Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ. ಇನ್ನು ಬೆಳಿಗ್ಗೆ ತಿಂಡಿ ಎಲ್ಲ ಮುಗಿಸಿದ್ದಾಯಿತು. ಇವಾಗ ಸುಮಾರು ಹತ್ತು ಗಂಟೆ ಆಗಿದೆ. ಇನ್ನು ನಾನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಲ್ಲ. ಸಂಡೇ ಅಲ್ವಾ, ಸ್ವಲ್ಪ ಲೇಟಾಗಿ ಮಾಡೋಣ ಅಂತೇಳಿ ತಿಂಡಿ ಎಲ್ಲ ತಿಂದಿದ್ದಾಯಿತು. ನೀರು ದೋಸೆ, ಸಾಂಬಾರು, ಪಲ್ಯ ಎಲ್ಲ ಇತ್ತು, ಅದ್ರ ಜೊತೆಗೆ ತಿಂದಿದ್ದಾಯಿತು. ಇನ್ನು ನೋಡಿ ಫ್ರೆಂಡ್ಸ್, ತರಕಾರಿಗಳೆಲ್ಲ ತಂದಿರೋದೆಲ್ಲ ಹಾಗೆ ಒಂದು ಚೀಲದಲ್ಲಿರೋದನ್ನಷ್ಟು ನೆಲಗಡೆ ನೆಲಕ್ಕೆ ಹಾಕಿ ಇಟ್ಟಿದ್ದೆ. ಇನ್ನು ಬಾಕ್ಸಿಗೇನೋ ಹಾಕಿಲ್ಲ, ಇನ್ನು ಬಾಕ್ಸಿಗೆಲ್ಲ ಹಾಕಬೇಕು. ತರಕಾರಿಗಳು ಓಪನ್ ಒಂದು ಮಾಡಿಟ್ಟಿದ್ದೆ ಅಷ್ಟೇ. ತೆಂಗಿನಕಾಯಿ ಎಲ್ಲ ನಾನು ಹೇಳಿರಲಿಲ್ಲ, ಆದರೂ ತಗೊಬಂದಿದ್ದಾರೆ. ಇಷ್ಟು ತರಕಾರಿಗಳಿದ್ದಾವೆ. ಇನ್ನು ಇವ್ರನ್ನ ನೀಟಾಗಿ ಇಟ್ಕೊಂಡ್ರೆ ನಮಗೆ ಇನ್ನು ಸುಮಾರು ದಿನಕ್ಕಾಗುತ್ತೆ. ಹೀರೆಕಾಯಿ ಹೀರೆಕಾಯಿ ಕಟ್ ಮಾಡ್ಕೊಂಬಂದಿದ್ದಾರೆ. ನಂಗೆ ಕಟ್ ಮಾಡ್ಕೊಂಬಂದರೆ ಬೇಗ ಹಾಳಾಗ್ಬಿಡುತ್ತೆ. ಹೀರೆಕಾಯಿ ಸ್ವಲ್ಪ ಬೇಗನೆ ಮಾಡಬೇಕಾಗುತ್ತೆ, ಇಟ್ಟರೆ ಅದು ಬೆಳೆದೋಗುತ್ತೆ, ಚೆನ್ನಾಗಾಗಲ್ಲ. ಹಾಗೆ ನುಗ್ಗೆಕಾಯಿ, ನಿನ್ನೆ ನೈಟು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಇನ್ನೂ ಸ್ವಲ್ಪ ಇದ್ದಾವೆ, ಅದನ್ನ ನಾಳೆ ನಾಡ್ದು ಮಾಡಬೇಕು. ನುಗ್ಗೆಕಾಯಿ ಹೀರೆಕಾಯಿ ಇವೆಲ್ಲ ಎರಡು ಮೂರು ದಿನ ಅಂತಂದರೆ ಬೆಳೆದೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಾಗಲ್ಲ ಆಮೇಲೆ ಸಾಂಬಾರೆಲ್ಲ ಮಾಡಿದ್ರೆ ತಿನ್ನೋದಕ್ಕೆ. ಇನ್ನು ಬಾಕ್ಸ್ಗಳೆಲ್ಲ ತರಕಾರಿ ಹಾಕೋದಕ್ಕೆ ಅಂತೇಳಿ ವಾಶ್ ಮಾಡಿ ಇಟ್ಟಿದ್ದೀನಿ. ಒಂದು ವಾರ ಒಂದು ವಾರ ಅಲ್ಲ, ಎರಡು ವಾರ ಆಗಿತ್ತು ವಾಶ್ ಮಾಡಿರಲಿಲ್ಲ. ಅದಕ್ಕೆ ಇವಾಗ ವಾಶ್ ಮಾಡಿ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಅಷ್ಟು ತರಕಾರಿಗಳಿದ್ದರೆ ನಮಗೆ ಒಂದು ಎರಡು ವಾರ ಸಾಕಾಗುತ್ತೆ. ಮಧ್ಯೆ ಮಧ್ಯೆ ಏನಾದರೂ ಡ್ರೈ ಫಿಶ್ ಸಾಂಬಾರು ಅಥವಾ ಮೀನು, ಚಿಕನ್ ಆ ಥರ ಏನಾದರೂ ಮಾಡ್ತಾಯಿರ್ತೀವಲ್ಲ, ಸಾಕಾಗುತ್ತೆ. ಡೈಲಿ ಕೆಲಸ ಇರುತ್ತಲ್ಲ, ಅದನ್ನೆಲ್ಲ ಕೆಲಸ ಮುಗಿಸಿದ್ದಾಯಿತು. ಕಸ ತೆಗೆಯೋದು, ನೆಲ ಒರೆಸೋದು, ರಂಗೋಲಿ ಹಾಕೋದು, ಮಾಮೂಲಿ ಕೆಲಸಗಳಿದ್ದೇ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸಿದ್ದಾಯಿತು. ನನ್ನ ಮಕ್ಕಳು ಟಿ ವಿ ನೋಡ್ತಾ ಕೂತಿದ್ದಾರೆ, ಚಿಂಟು ಟಿ ವಿ ಹಾಕೊಂಡು ನೋಡ್ತಾ ಕೂತಿದ್ದಾರೆ. ಇನ್ನು ಸುಮಾರು ಹೊತ್ತು ಎದ್ದೇಳಲ್ಲ, ಚಿಂಟು ಟಿ ವಿ ನೋಡ್ತಾ ಇದ್ದರೆ ನೋಡ್ತಾನೆ ಇರ್ತಾರೆ ಸುಮಾರು ಹೊತ್ತುವರೆಗೂ. ಅದಕ್ಕೆ ನಾನಿವಾಗ ತರಕಾರಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಾಕ್ಸಿಗೆ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಅವಳು ಟಿ ವಿ ನೋಡ್ತಾ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ಬಂದು ಎತ್ತೋ ಎತ್ತೋದು ಬಿಸಾಡೋದು ಎಲ್ಲ ಮಾಡ್ತಾ ಇರ್ತಾಳೆ. ಅದಕ್ಕೆ ನಾನಿವಾಗ ಪಟಪಟ ಅಂತ ಬಾಕ್ಸ್ಗಳು ಹಾಕಿ ಇಟ್ಬಿಡ್ತೀನಿ. ಈ ಬಾಕ್ಸ್ಗಳು ನೋಡೋದಕ್ಕೆ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ, ಆದರೆ ಇನ್ನೂ ಸ್ವಲ್ಪ ದೊಡ್ಡದಾಗಿರಬೇಕಿತ್ತು ಅನಿಸುತ್ತೆ, ಚಿಕ್ಕದಾಯಿತು ಅನಿಸುತ್ತೆ. ಇದ್ರ ಸೈಜೇ ಇಷ್ಟು ಬರೋದೇ, ಎಷ್ಟು ಸೈಜು. ಚೆನ್ನಾಗಿ ಒಳ್ಳೆ ಹೆಲ್ಪ್ ಆಗುತ್ತೆ. ತರಕಾರಿಗಳೆಲ್ಲ ಹಾಕಿಟ್ಟರೆ ಚೆನ್ನಾಗಿರ್ತವೆ, ಒಳ್ಳೆ ಯೂಸ್ ಆಗುತ್ತೆ. ನಮ್ಮನೇಲಿ ಜಾಸ್ತಿಯಾಗಿ ಯೂಸ್ ಮಾಡೋದೇ ಬೀನ್ಸು, ಕ್ಯಾರೆಟು. ಬೀನ್ಸು ಕ್ಯಾರೆಟು ಇದ್ದುಬಿಟ್ರೆ ಎಲ್ಲದಕ್ಕೂ ಹಾಕ್ತೀವಲ್ಲ, ಒಂದು ಪಲಾವ್ ಮಾಡೋದಿದ್ರು ಹಾಕ್ತೀವಿ, ಸಾಂಬಾರಿಗೂ ಹಾಕ್ತೀವಿ, ಎಲ್ಲದಕ್ಕೂ ಬೀನ್ಸು ಕ್ಯಾರೆಟು ಹಾಕಿ ಮಾಡ್ತೀವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಬೀನ್ಸು ಕ್ಯಾರೆಟು ಯೂಸ್ ಮಾಡ್ತೀವಿ. ಈ ತರಕಾರಿಗಳೆಲ್ಲ ತರೋದು ನೋಡಿದ್ರೆ ಊರಲ್ಲಿದ್ದರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಊರಲ್ಲಿದ್ದರೆ ಏನು ತರಕಾರಿಗಳು ತಂದೇ ಮಾಡಬೇಕು ಅಂತಿರಲ್ಲ, ಹಿತ್ತಲಲ್ಲಿ ಬೆಳೆದಿರೋದು ಅದು ಇದು ಏನಾದರೂ ಸೊಪ್ಪು ಏನಾದರೂ ಸಿಗ್ತಾ ಇರುತ್ತೆ. ಹಾಗೆ ಅದು ಊರಲ್ಲಿದ್ದವರಿಗೆ ಹೊರಗಡೆ ಇರಬೇಕು, ಬ್ಯಾಂಗ್ಳೂರಲ್ಲಿ ಇರಬೇಕು, ಅಲ್ಲಿರಬೇಕು, ಇಲ್ಲಿರಬೇಕು ಅನಿಸುತ್ತೆ. ಇವಾಗ ಹೊರಗಡೆ ಇದ್ದವರಿಗೆ ನಮಗಂತೂ ಹಳ್ಳಿನೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಆಸೆ ಇರುತ್ತೆ. ಅಲ್ಲಿ ಬಂದ ಮೇಲೆ ಈಗ ಹಳ್ಳೀಲಿರೋರಿಗೆ ಬೆಂಗಳೂರಲ್ಲಿ ಇರೋರು ಚೆನ್ನಾಗಿರ್ತಾರೆ, ಆರಾಮಿರ್ತಾರೆ, ಏನು ಕೆಲಸ ಇರಲ್ಲ ಅಂತ ಅನಿಸುತ್ತೆ ಅವರಿಗೆ. ಹಳ್ಳೀಲಿ ಇರೋರಿಗೆ ಪ್ರತಿದಿನವೂ ಹೊಸ ಥರನೇ, ಹೊಸ ಜೀವನನೇ, ಹೊಸ ದಿನವೇ ಆಗಿರುತ್ತೆ. ಆದರೆ ಸಿಟೀಲಿರೋರಿಗೆ ಹಾಗಾಗಲ್ಲ ನೋಡಿ. ಡೈಲಿ ಒಂದೇ ಥರ ಜೀವನ, ಲೈಫ್ ಸ್ಟೈಲು ಸೇಮ್ ಇರುತ್ತೆ. ಇವತ್ತೇನಿರುತ್ತೋ ನಾಳೆನೇ ಅದು ಅದೇ ಇರುತ್ತೆ. ಬೆಳಗ್ಗೆ ಎದ್ದೇಳೋದು, ಸ್ನಾನ ಮಾಡೋದು, ಪೂಜೆ ಮಾಡೋದು, ಡ್ಯೂಟಿಗೆ ಹೋಗೋದು, ಮತ್ತು ಸಂಜೆ ಸೇಮ್ ಟೈಮಿಗೆ ಬರೋದು, ಬಂದು ಊಟ ಮಾಡೋದು, ಮಲಗೋದು, ಇದೇ ಒಂದೇ ಥರ ಜೀವನ ಇರುತ್ತೆ. ಹಳ್ಳೀಲಿರೋರಿಗೆ ಆ ಥರ ಆಗಲ್ಲ, ಪ್ರತಿದಿನವೂ ಬೇರೆ ಬೇರೆ ಆಗುತ್ತೆ. ಅಕ್ ಅಕ್ಕಪಕ್ಕದಲ್ಲಿರೋರು ಮಾತಾಡ್ತಾರೆ, ಸಿಟೀಲಿರೋರು ಅಕ್ಕಪಕ್ಕದಲ್ಲಿರೋರು ಮಾತಾಡ್ತಾರೆ, ಒಂದೇ ಥರದ ಮಾತು. ಸಂಜೆ ಕಾಣ್ತಾ ಸಂಜೆ ಬೆಳಿಗ್ಗೆ ಕಾಣ್ ಕಾಣಿಸಿದ್ರೆ ನಾಷ್ಟ ಆಯಿತಾ ಕೇಳ್ತಾರೆ, ಇನ್ನು ಈವ್ನಿಂಗ್ ಟೈಮ್ ಎಲ್ಲಾದರೂ ಹೊರಗಡೆ ಕಾಣಿಸಿದ್ರೆ ಕಾಫಿ ಆಯಿತಾ ಕೇಳ್ತಾರೆ, ಇದೇ ಮಾತು. ಆದರೆ ಊರಲ್ಲೇ ಎಷ್ಟೋ ಚೆನ್ನಾಗಿರುತ್ತೆ. ನನಗಂತೂ ಊರಿಗೆ ಹೋದ್ರೇ ಭಾಳ ಇಷ್ಟ. ಇನ್ನೇನು ನಾವು ಸದ್ಯ ಏನು ಊರಿಗೆ ಹೋಗಲ್ಲ ಬಿಡಿ, ಇನ್ನೇ ಹೋಗೋದು ಇನ್ನೇ ಸ್ಕೂಲು ರಜೆ ಬಂದಾಗಲೇ ಹೋಗೋದು. ಇನ್ನು ನಾನು ಊರಲ್ಲೇ ಇರಲಿ ಅಥವಾ ಬ್ಯಾಂಗ್ಳೂರಲ್ಲೇ ಇರಲಿ, ಬೆಂಗಳೂರಲ್ಲಿ ಇದ್ರಿ ಇದ್ದರೆ ಇದೇ ಥರ ಕೆಲಸ ಆಯ್ತಲ್ಲ. ಇನ್ನೇ ಊರಿಗೆ ಹೋದರೂ ಕೂಡ, ಊರಲ್ಲಿ ಸೆಟ್ಲಾದರೂ ಕೂಡ ಸದ್ಯ ಆ ಥರ ಯೋಚನೆ ಇಲ್ಲ. ಊರಲ್ಲಿ ಸೆಟ್ಲಾದರೂ ಕೂಡ ಊರಲ್ಲಿ ಎಷ್ಟು ಕೆಲಸ ಬರುತ್ತೆ, ಎಷ್ಟು ಕೆಲಸ ಆಗುತ್ತೆ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋ ಅಂಥ ಕಾನ್ಫಿಡೆಂಟ್ ಕೂಡ ನನಗಿದೆ. ಇನ್ನೇನು ಬೆಂಗಳೂರಲ್ಲಿದ್ದಾಳೆ, ಇನ್ನು ಊರಿಗೆ ಹೋದರೆ ಕೆಲಸ ಬರಲ್ಲ ಅನ್ನೋ ಮಾತು ಬರಬಾರ್ದು, ಆ ಥರ ನಡ್ಕೊಂಡು ಹೋಗ್ತೀನಿ ಅನ್ನೋ ಕಾನ್ಫಿಡೆಂಟ್ ಕೂಡ ಇದೆ.
ಏನು ಮಾಡೋಕ್ಕಾಗಲ್ಲ, ಆಡೋರು ಆಡ್ಕೊಳ್ತಾ ಇರ್ತಾರೆ, ನಮ್ಮ ಪಾಡಿಗೆ ನಾವು ಜೀವನವನ್ನು ಸಾಗಿಸ್ತಾ ಹೋಗಬೇಕು. ಇನ್ನು ಸಂಡೇ ಅಲ್ವಾ, ನಮ್ಮ ಮನೆಯವರು ಬರುವಾಗ ಮೀನು ತೊಗೊಬಂದಿದ್ರು, ಬಂಗಡೆ ಮೀನು. ಅಲ್ಲಿ ಮಂಗಳೂರದೊಂದು ಶಾಪ್ ಇದೆ, ಆ ಶಾಪಿಂದನೇ ತರ್ತಾರೆ. ಯಾಕೆ ಮಂಗಳೂರು ಸೈಡ್ ಮೀನು ಬರುತ್ತಲ್ಲ, ಟೇಸ್ಟಾಗೂ ಇರುತ್ತೆ ಮತ್ತು ಫ್ರೆಶ್ ಕೂಡ ಇರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ. ಅದಕ್ಕೆ ಅಲ್ಲಿಂದನೇ ತರ್ತಾರೆ ಯಾವಾಗ್ಲೂ. ಇನ್ನು ಮೀನು ತಂದ ತಕ್ಷಣ ನಾನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಫಸ್ಟು ಕ್ಲೀನ್ ಮಾಡಿಬಿಟ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಡ್ತೀನಿ. ಈ ಥರ ಮಾಡಿದರೆ ಉಪ್ಪು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಮೀನು, ಸಾಂಬಾರ್ಗೆ ಹಾಕಿದಾಗ ಸಪ್ಪೆ ಆಗಲ್ಲ, ಅದು ಟೇಸ್ಟಾಗಿ ಇರುತ್ತೆ. ಇವತ್ತೇನು ಫ್ರೈ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಒಂದು ಕೆ ಜಿದಂತೆ ಒಂದು ಕೆ ಜಿನೂ ಸಾಂಬಾರು ಮಾಡಿಬಿಡ್ತೀನಿ. ಒಂದು ಕೆ ಜಿ ಸಾಂಬಾರು ಮಾಡಿದ್ರೆ ನಮಗೆ ಎರಡು ದಿನ ಸಾಕಾಗುತ್ತೆ, ಜಾಸ್ತಿ ಯಾರೂ ತಿನ್ನಲ್ಲಲ್ಲ, ಅದಕ್ಕೆ ಎರಡು ದಿನ ಎರಡೆಲ್ಲ ಜ ಆಮೇಲೂ ಕೂಡ ಒಂದು ಎರಡು ಮೂರು ಪೀಸ್ ಹಾಗೆ ಎಸ್ದು ಬಿಡ್ತೀವಿ. ಯಾಕಂದರೆ ಎರಡು ದಿನ ತಿಂದ ಎರಡು ದಿನ ಅಂತಂದರೆ ನಮಗೂ ತಿಂದೇನೋ ಒಂಥರ ಬೇಜಾರಾಗಿರುತ್ತಲ್ಲ, ಆಮೇಲೆ ಒಂದು ಎರಡು ಪೀಸ್ ಹಾಗೆ ವೇಸ್ಟ್ ಆಗುತ್ತೆ ಯಾವಾಗಲೂ ನಮ್ಮ ಮನೇಲಿ. ಇನ್ನು ಮಸಾಲೆಗೆ ಹಾಕ್ಕೊಬಿಡ್ತಿದ್ದೀನಿ. ಮತ್ತು ತೆಂಗಿನ ತುರಿಯನ್ನು ಮೊದಲೇ ತುರಿದು ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸು ಮಾಮೂಲಿ ಹಾಕ್ತೀನಲ್ಲ, ಬ್ಯಾಡಗಿ ಮೆಣಸು, ಧನಿಯಾ ಕಾಳು, ಆಮೇಲೆ ಜೀರಿಗೆ, ಅರಿಶಿನ ಪುಡಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಆಮೇಲೆ ಹುಣಸೆಹಣ್ಣು, ಕರಿಬೇವು, ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಕಾಳು ಮೆಣಸು ಕೂಡ ಹಾಕ್ಕೋಬೋದು, ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ. ನಾನು ಬ್ಯಾಡಗಿ ಮೆಣಸನ್ನು ಜಾಸ್ತಿ ಹಾಕಿದ್ದೀನಲ್ಲ, ಅದಕ್ಕೆ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ತುರಿದಿಟ್ಕೊಂಡಿದ್ದೀನಿ. ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಏನಕ್ಕೆ ಅಂದರೆ ಡೈಲಿ ಆದರೆ ನಾನು ಜಾಸ್ತಿನೇ ತುರಿದಿಟ್ಕೊಬಿಟ್ಟಿದ್ದೀನಿ, ನನಗೆ ತರ್ತಾರೋ ಇಲ್ಲೋ ಅನ್ನೋದು ಡೌಟ್ ಆಗಿತ್ತಲ್ಲ, ಅದಕ್ಕೆ ನಾನು ಕೇಳೂ ಇಲ್ಲ ತಗೊಬರ್ತೀರಾ ಅಥವಾ ಚಿಕನ್ ತರ್ತೀರಾ ಏನು ಅಂತಲೂ. ಹಾಗೆ ಡೈರೆಕ್ಟಾಗಿ ತೊಗೊಬಂದಿದ್ರಲ್ಲ, ತುರಿದಿಟ್ಟಿರೋದಿತ್ತು, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೋತೀನಿ. ಮಿಕ್ಸಿ ಮಾಡ್ಕೊಂಡಾದಮೇಲೆ ನೋಡಿ ಯಾವ ಥರ ಕಾಣಿಸುತ್ತೆ ಕಲರ್. ಬ್ಯಾಡಗಿ ಮೆಣಸು ಹಾಕಿ ಈ ಥರ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಕಲರ್. ಕಲರ್ ಹಾಕ್ದಂಗೆ ಕಾಣಿಸುತ್ತೆ. ಇದಕ್ಕೆ ಒಂದು ಈರುಳ್ಳಿ ಒಂದು ಟೊಮೊಟೊ ಕೂಡ ಹಾಕ್ತೀನಿ. ಮೀನು ಸಾರು ಯಾವತ್ತೂ ಸಪ್ಪೆ ಆಗಿದ್ರೆ ಇಷ್ಟ ಆಗಲ್ಲ, ಖಾರ ಖಾರ ಇರಬೇಕು, ಸ್ವಲ್ಪ ಹುಳಿ ಹುಳಿನೂ ಇರಬೇಕು, ಅಂದರೆ ಸ್ವಲ್ಪ ಹುಳಿ ಇರಬೇಕು. ನಾನು ಜಾಸ್ತಿಯಾಗಿ ಹುಣಸೆಹಣ್ಣೆಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ, ಎಷ್ಟು ಬೇಕೋ ಅಷ್ಟು ಅಷ್ಟೇ ಯೂಸ್ ಮಾಡಿರೋದು. ಚೆನ್ನಾಗಿದು ಕುದಿ ಬರ್ತಾಯಿದೆ. ಕುದಿ ಬಂದಾದಮೇಲೆ ಇನ್ನು ಮೀನಿಗೆ ಉಪ್ಪೆಲ್ಲ ಹಾಕಿಟ್ಟಿದ್ದೆಲ್ಲ ಅದನ್ನು ಸೇರಿಸ್ತೀನಿ. ಸೇರಿಸಿ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೋಬೇಕು. ಅದಾದಮೇಲೆ ಆಮೇಲೆ ಮತ್ತೊಂದು ಸರಿ ಅದನ್ನು ಸೌಟಲ್ಲಿ ತಿರುಗಿಸ್ಕೊಂಡು ಮತ್ತೆ ಒಂದು ಸರಿ ಬೇಯಿಸ್ಕೊ ಸಾರಿ ಕುದಿಸ್ಕೊಳ್ತೀನಿ. ನಾನು ಜಾಸ್ತಿಯಾಗಿ ಮೀನು ಸಾಂಬಾರಿಗೆ ಈ ಪೌಡರ್ ಬರುತ್ತಲ್ಲ ಪ್ಯಾಕೆಟಲ್ಲಿ, ಆ ಥರ ಪೌಡ್ರನ್ನು ಹಾಕಲ್ಲ, ಭಾಳ ಕಡಿಮೆ ಆ ಥರ ಹಾಕಿ ಮಾಡೋದು. ನಾನು ಯಾವಾಗಲೂ ಆ ಥರ ಪೌಡ್ರನ್ನು ಹಾಕಿ ಮಾಡೇ ಇಲ್ಲ. ಈ ಥರ ಮಸಾಲೆ ರೆಡಿ ಮಾಡಿಕೊಂಡೇ ಮಾಡ್ತೀನಿ. ಚಿಕನ್ಗೆಲ್ಲ ಚೆನ್ನಾಗಿರುತ್ತೆ. ಇನ್ನು ಮೀನು ಸಾಂಬಾರಿಗೆ ಅದೇನೋ ನಂಗೆ ಮಸಾಲೆ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ನಾನೇ ರೆಡಿ ಮಾಡ್ಕೊಬಿಡ್ತೀನಿ. ಇನ್ನು ಚೆನ್ನಾಗಿ ಮೀನು ಹಾಕಿ ಕುದಿಸ್ಕೊಂಡ್ರೆ ಇವಾಗ ಸಾಂಬಾರು ರೆಡಿ ಆಗುತ್ತೆ. ಇವತ್ತು ಚಪಾತಿ ಮಾಡಲ್ಲ, ಚಪಾತಿ ಮತ್ತು ಮೀನು ಸಾರು ಕಾಂಬಿನೇಷನ್ ಚೆನ್ನಾಗಾಗಲ್ಲಲ್ಲ, ಅದಕ್ಕೆ ಇನ್ನು ರೈಸೇ ಮಾಡಿಬಿಡ್ತೀನಿ. ನನ್ನ ಮಗಳನ್ನ ಮಲಗಿಸ್ತೀನಿ ಅಂತ ಕರ್ಕೊಂಡೋಗಿದ್ದಾರೆ. ಅವಳು ನಾನು ಹೋಗೋವರೆಗೂ ಮಲಗಲ್ಲ, ಎದ್ದೆದ್ದು ಓಡಿ ಬರ್ತಾ ಇದ್ದಾಳೆ, ಕರೀತಾ ಇದ್ದಾಳೆ. ಇನ್ನು ಬೇಗ ಬೇಗ ಸಾಂಬಾರು ಮಾಡಿ, ರೈಸು ಸ್ವಲ್ಪ ಇದೆ, ಆಮೇಲೆ ಮಾಡಿಕೊಂಡ್ರೆ ಆಯಿತು ನಮಗೆ. ಈಗ ನಮ್ಮ ಮನೆಯವರು ಊಟ ಮಾಡ್ಕೊಂಡು ಹೋಗಲಿಕ್ಕೆ ಸಾಕಾಗುತ್ತೆ, ಅಷ್ಟು ರೈಸ್ ಇದೆ. ಇನ್ನು ಅವಳು ಮಲಗಿಸ್ಬೇಕು. ಅವಳು ಇವಾಗ ಮಲಗಿಸಿಲ್ಲ ಅಂದರೆ ರಾತ್ರಿ ಆಮೇಲೆ ಸ್ವಲ್ಪ ಬೇಗ ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಮಲಗೋದಕ್ಕೆ ಹೋಗ್ತಾಳೆ. ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಿದ್ರೆ ಮಾಡಿಸ್ಬಿಟ್ರೆ ಇನ್ನು ನಾವು ಮಲಗೋದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಲ್ವಾ, ಆ ಟೈಮಿಗೆ ಮಲಗೋದೇ ಇಲ್ಲ ಅವಳು. ಎರಡು ಗಂಟೆ ಮೂರು ಎರಡು ಗಂಟೆ ಎರಡೂವರೆ ಆ ಥರ ಮಾಡ್ಕೊಬಿಡ್ತಾಳೆ. ಅದಕ್ಕೆ ಇವಾಗಲೇ ಮಲಗಿಸ್ಕೊಂಡ್ರೆ ಆಮೇಲೆ ನಾವು ಮಲಗೋ ಟೈಮಿಗೆ ಕರೆಕ್ಟಾಗಿ ಮಲಗ್ತಾಳೆ. ಅದಕ್ಕೆ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ಆಮೇಲೆ ಇವಾಗ ಇನ್ನೇನು ಸಾಂಬಾರು ಕುದೀತಾ ಇದೆ, ಸಾಂಬಾರು ಕುದ್ದು ಆದಮೇಲೆ ಇಳಿಸ್ಬಿಟ್ಟು ಅವಳನ್ನ ಮಲಗಿಸ್ತೀನಿ. ಇವಾಗ ಸಂಜೆ ಏಳು ಗಂಟೆ ಆಗಿದೆ. ಅಕ್ಕಿ ನೆನೆ ಹಾಕಿದ್ದೆ ರುಬ್ಬೋದಕ್ಕೆ ಅಂತೇಳಿ. ಸ್ವಲ್ಪ ಬೇಗನೆ ರುಬ್ಬಬೇಕಿತ್ತೇನೋ, ಯಾಕಂದರೆ ಚಳಿ ಇರುತ್ತಲ್ಲ, ಬೇಗ ಉದುಕ್ ಬರಲ್ಲ. ಇವಾಗ ಟೈಮ್ ಆಗೋಗಿದೆ, ನನಗೆ ನೆನಪೇ ಇಲ್ಲ, ಇವಾಗ ರುಬ್ಕೊಳ್ತೀನಿ.
ಇವಾಗ ಟೈಮು ಏಳುವರೆ ಆಯಿತು. ನಾನಿವತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆಗೆ ಏನು ಕೆಲಸ ಇರಬಾರ್ದಪ್ಪ, ಆ ಥರ ಕೆಲಸ ಪೂರ್ತಿಯಾಗಿ ಮುಗಿಸ್ಕೊಂಡು ಫ್ರೀಯಾಗಿ ಟಿ ವಿ ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ನಮ್ಮ ಮನೆಯವ್ರು ಬರುವಾಗಲೇ ಮೀನು ತೊಗೊಬಂದರು, ಮೀನು ಸಾಂಬಾರೆಲ್ಲ ಮಾಡಿ ಅಡುಗೆ ಕೂಡ ಎಲ್ಲ ರೆಡಿ ಮಾಡಿದೆ. ಆಮೇಲೆ ಆರೂವರೆ ಅಷ್ಟೊತ್ತಿಗೆ ನಮ್ಮ ಮನೆ ಫ್ರೆಂಡ್ ಕಾಲ್ ಮಾಡಿದ್ರು. ಅಂದರೆ ಅವರು ಬ್ಯಾಚುಲರ್ಸ್ ಇರೋದು, ಇವ್ರ ಫ್ರೆಂಡ್ಸ್ ಅವರು. ಮೀನು ತೊಗೊಬಂದಿದ್ದೀವಿ, ಮಸಾಲೆ ಮಾಡ್ಕೊಡೋದಕ್ಕೆ ಹೇಳು ಅಂತೇಳಿ. ಮತ್ತೆ ಆವಾಗೊಂದು ಸರಿ ಮಸಾಲೆಗೆ ಹಾಕಿದ್ದೆ, ಮತ್ತೆ ಇವಾಗ ಮೀನು ಸಾಂಬಾರಿಗೆ ಮಸಾಲೆ ಎಲ್ಲ ಹಾಕಿ ಮಸಾಲೆ ಖಾರ ಎಲ್ಲ ರೆಡಿ ಮಾಡಿ ಕಳಿಸಿದ್ದೀನಿ ಇವಾಗ. ಇನ್ನು ನನ್ನ ಮಕ್ಕಳು ಮಲಗಿದ್ರು, ಚೆನ್ನಾಗಿ ನಿದ್ದೆ ಮಾಡಿದ್ರು. ನನಗೆ ಯಾಕೋ ನಿದ್ರೆನೇ ಬಂದಿಲ್ಲ, ಅದಕ್ಕೆ ಅಡುಗೆ ಗಿಡ್ಗೆ ಎಲ್ಲ ಮುಗಿಸ್ಕೊಬಿಟ್ಟೆ. ನೋಡ್ತಾ ಕೂತಿದ್ದಾರೆ. ನಾನು ಕಲರ್ಸ್ ಕನ್ನಡದಲ್ಲಿ ಯಾವುದೋ ಹೊಸ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಅಲ್ಲ, ಬಾಯ್ಸ್ ವರ್ಸಸ್ ಗರ್ಲ್ಸು, ಆ ಪ್ರೋಗ್ರಾಮ್ ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಇವಾಗ ಅವರು ಚಿಂಟು ಟಿ ವಿ ಹಾಕ್ಕೊಂಡು ಕೂತಿದ್ದಾರೆ. ಇನ್ನೇ ಒಂಬತ್ತು ಗಂಟೆಗಾದರೂ ಮಜಾ ಟಾಕೀಸ್ ನೋಡೋಣ ಬಿಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ಸರಿಗಮಪ ನೋಡ್ತಾ ಇದ್ದೆ. ಇವಾಗ ಯಾವುದು ನೋಡೋ ಹಾಗೆ ಆಗಿಲ್ಲ, ಟಿ ವಿ ಹಾಕ್ಕೊಂಡು ಕೂತಿದ್ದಾರೆ. ಇನ್ನು ಒಂಬತ್ತು ಗಂಟೆಗಾದರೂ ಮಜಾ ಟಾಕೀಸ್ ನೋಡಬೇಕು, ಸ್ಟಾರ್ಟ್ ಆಗಿದೆಲ್ಲ ಚೆನ್ನಾಗಿರುತ್ತೆ ಅದು ಅಂತೇಳಿ. ಇದು ಇವತ್ತಿನ ಈ ದಿನದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ನ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.